ರಾಜ್ಯದ ಹಲವೆಡೆ 4 ದಿನ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ವೆದರ್ ಡಿಪಾರ್ಟ್ಮೆಂಟ್ ಇದ್ರ ಬಗ್ಗೆ ಮುನ್ಸೂಚನೆಯನ್ನ ನೀಡಿದೆ. ಬೆಂಗಳೂರಿನ ಬಹುತೇಕ ಕಡೆ ಇಂದು ಮಳೆ ಅಬ್ಬರಿಸಲಿದೆ. ಪಶ್ಚಿಮ ವಲಯದಲ್ಲಿ 115 ಮಿಲಿಮೀಟರ್ನಿಂದ 204 ಮಿಲಿಮೀಟರ್ ಮಳೆಯಾಗುವ ಸಾಧ್ಯತೆ ಇದೆ. ಬೊಮ್ಮನಹಳ್ಳಿ, RR ನಗರದಲ್ಲೂ ಕೂಡ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ.
ಕರ್ನಾಟಕದ ಒಳನಾಡಿನಲ್ಲಿ ಒಂದು ಡೀಪ್ ಟ್ರಫ್, ಆಳವಾದ ಟ್ರಫ್ ಇದೆ ಮತ್ತು ಆಗ್ನೇಯ ಬಂಗಾಲ ಉಪಸಾಗರದ ಆಗ್ನೇಯ ದಿಕ್ಕಿನಿಂದ ನಮಗೆ ಕರ್ನಾಟಕ ರಾಜ್ಯಾದ್ಯಂತ ಸಾಕಷ್ಟು ತೇವಾಂಶ ಸಿಗುವುದರಿಂದ ಹಾಟ್ ಏರು ಮತ್ತು ಮಾಯ್ಶ್ಚರ್ ಎರಡು ಕಂಬೈನ್ ಇಫೆಕ್ಟ್ ಆಗಿ ನಮ್ಗೆ ಸಾಕಷ್ಟು ಮಳೆ ಬರಕತ್ತೈತಿ. ಬೆಂಗಳೂರಿನಲ್ಲಿ ಇವತ್ತು ಭಾರಿ ಮಳೆ ಆಗುವ ಸಾಧ್ಯತೆಗಳು ಇಲ್ಲ. ಆದರೆ ಸಾಧಾರಣವಾಗಿ ಮಳೆ ಆಗ್ಬೋದು, ಕೆಲವೊಂದು ಕಡೆ ಹೆವಿ ಸ್ಪೆಲ್ ಬರ್ಬೋದು ಅಷ್ಟೇ. ನಾಳೇನು ಭಾರಿ ಮಳೆ ಆಗುವ ಮುನ್ನೆಚ್ಚರಿಕೆಗಳು ಏನಿಲ್ಲ. ಕರ್ನಾಟಕದ ಒಳನಾಡಿನಲ್ಲಿ ಒಂದು ಡೀಪ್ ಟ್ರಫ್, ಆಳವಾದ ಟ್ರಫ್ ಇದೆ ಮತ್ತು ಆಗ್ನೇಯ ಬಂಗಾಲ ಉಪಸಾಗರದ ಆಗ್ನೇಯ ದಿಕ್ಕಿನಿಂದ ನಮಗೆ ಕರ್ನಾಟಕ ರಾಜ್ಯಾದ್ಯಂತ ಸಾಕಷ್ಟು ತೇವಾಂಶ ಸಿಗುವುದರಿಂದ ಹಾಟ್ ಏರು ಮತ್ತು ಮಾಯ್ಶ್ಚರ್ ಎರಡು ಕಂಬೈನ್ ಇಫೆಕ್ಟ್ ಆಗಿ.
ರಾಜಧಾನಿ ಬೆಂಗಳೂರಿನ ಹಲವೆಡೆ ವರುಣನ ಆರ್ಭಟ ಜೋರಾಗಿದೆ. Majestic, Vidhana Soudha, Freedom Park, Malleshwaram Corporation, Shantinagar, Richmond Town, Lalbagh, SBM ವೃತ್ತ ಸೇರಿದಂತೆ ಹಲವೆಡೆ ಮಳೆ ಆರ್ಭಟ ಜೋರಾಗಿದೆ. ನಗರದಲ್ಲಿ ಮಳೆಯಿಂದ ವಾಹನ ಸವಾರರು ಪರದಾಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದೀರಿ. ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಬೆಳಗ್ಗೆಯಿಂದಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ರಸ್ತೆಯಲ್ಲಿ ನೀರು ನಿಲ್ಲುವಷ್ಟು ಮಟ್ಟಿಗೆ ಮಳೆ ಆಗಿದೆ. ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಕೆಲಸ ಕಾರ್ಯಗಳಿಗೆ ಹೋಗೋರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗಿದೆ. ಅಲ್ಲಲ್ಲಿ ಮಳೆಯಿಂದ ಏನೆಲ್ಲ ಅವಾಂತರ ಸೃಷ್ಟಿಯಾಗಿದೆ ಅಂದ್ರೆ ಟ್ರಾಫಿಕ್ ಜಾಮ್ ಇರಬಹುದು, ಒಂದಷ್ಟು ಕಡೆ ಮರಗಳು ಕೂಡ ನೆಲಕ್ಕುರುಳಿದೆ, ವಾಹನಗಳು ಕೂಡ ನೀರಿನಲ್ಲಿ ಮುಳುಗೋದ್ರಿಂದ ಕೆಟ್ಟು ನಿಂತು ಟ್ರಾಫಿಕ್ ಜಾಮ್ನಂಥ ಸಮಸ್ಯೆಯನ್ನ ಪ್ರಯಾಣಿಕರು ಎದುರಿಸಬೇಕಾದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಮಹದೇವಪುರದ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ.
ಮಳೆಗೆ ಬೆಂಗಳೂರಿನ ರಸ್ತೆಗಳ ಮೇಲೆ ನೀರು ನಿಂತಿದೆ. ಮಳೆ ನೀರು ನಿಂತು ಔಟರ್ ರಿಂಗ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಮಹದೇವಪುರ ವಲಯದಲ್ಲಿ ಗುಡುಗು ಸಹಿತ ಧಾರಾಕಾರ ಮಳೆಯಾಗಿದೆ. ನೀರಿನ ಜೊತೆ ಕಸ ಮತ್ತು ಪ್ಲಾಸ್ಟಿಕ್ ಬಾಟಲ್ಗಳು ತೇಲಿ ಬರ್ತಾ ಇವೆ.